Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು 5 ರೀತಿಯಾದ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಡಿಫ್ರೆಂಟ್ ಆಗಿದೆ. ಫಸ್ಟ್ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ಯೂಸ್ ಮಾಡ್ಕೊತಿದ್ದೀನಿ ನೋಡಿ. ಈ ಥರ ನಾರ್ಮಲ್ ನೀಡಲ್ಗೆ ದೊಡ್ಡ ಸೈಜ್ದು ನೀಡಲ್ ಇದು. ಇದಕ್ಕೆ 6 ಎಳೆ ಸಿಲ್ಕ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಓಕೆ ನೋಡಿ, ಇದನ್ನು ಬ್ಯಾಕ್ ಸೈಡಿಂದ ಚುಚ್ಕೋಬೇಕು. ಈ ಥರ ನೀಡಲ್ನ ಚುಚ್ಕೊಂಡು ನೀಡಲ್ನ ಮೇಲ್ಗಡೆ ತನ್ನಿ. ತಂದು ಸಮವಾದ ರೀತಿಯಲ್ಲಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಒಂದಿಷ್ಟು ಉದ್ದ ಇರಲಿ. ಕಟ್ ಮಾಡಿಕೊಂಡು ಒಂದು ಗಂಟನ್ನ ಹಾಕ್ಕೊಳ್ಳಿ. ಈ ಥರ ಒಂದು ನಾಟ್ ಹಾಕ್ಕೊಳ್ಳಿ. ಮತ್ತು ಒಂದು ಬೊಟ್ಟಿನ ಅಂತರದಲ್ಲಿ ನೋಡಿ, ಇಷ್ಟು ಅಂತರದಲ್ಲಿ ಮತ್ತೆ ನೀಡಲ್ನ ಚುಚ್ಕೊಳ್ಳಿ. ಸೇಮ್ ಮತ್ತೆ ಅಷ್ಟೇ ಲೆಂತ್ಗೆ ಕಟ್ ಮಾಡ್ಕೋಬೇಕು ಥ್ರೆಡ್ನ. ಫಸ್ಟ್ ಹಾಕಿದ್ವಲ್ಲ ಅಷ್ಟು. ಇಲ್ಲೂ ಕೂಡ ಒಂದು ನಾಟ್ನ ಹಾಕ್ಕೊಳ್ಳಿ. ಬ್ಯಾಕ್ ಹಾಗೆ ಫ್ರಂಟ್ ಸೈಡ್ ಥ್ರೆಡ್ನ ತಗೊಂಡು ಒಂದು ನಾಟ್ ಹಾಕ್ಕೋಬೇಕು. ಓಕೆ, ಈ ಥರ ನಾಟ್ ಆಯಿತು. ಇದೇ ಥರ ನಾನು ಇನ್ನೂ 2 ಹಾಕ್ತಿದ್ದೀನಿ ನೋಡಿ. 4 ಹಾಕ್ಕೊಂಡಿದ್ದೀನಿ ನೋಡಿ. ಈ ಥರ ಬಂದಿದೆ. ಇದಕ್ಕೆ ಬೀಡ್ಸ್ಗಳನ್ನು ಹಾಕ್ತೀನಿ ನೋಡಿ. ಈ ಬೀಡನ್ನ ಮೊದಲು ಕ್ರೋಶ ನೀಡಲ್ನಲ್ಲಿ ಹಾಕ್ಕೋತಿದ್ದೀನಿ. ಕ್ರೋಶ ನೀಡಲ್ನಿಂದ ನೋಡಿ ಇಲ್ಲಿ ಹಾಕಿದ್ದೀನಲ್ಲ ಫಸ್ಟ್ 6 ಎಳೆ ದಾರ, ಅದು 12 ಎಳೆ ಆಯಿತು. ಇದರಲ್ಲಿ ಈ ಥರ ಆ್ಯಡ್ ಮಾಡ್ಕೋಬೇಕು. ಬೀಡ್ಸ್ ಹಾಕ್ತೀವಲ್ಲ ಕ್ರೋಶ ಹಾಕುವಾಗ ಆ ಥರ ನೋಡಿ, ಈ ಥರ ಹಾಕ್ಕೊಳ್ಳಿ. ಇನ್ನೊಂದು ತೋರಿಸ್ತೀನಿ ನೋಡಿ. ಮೊದಲು ನೀಡಲ್ನಲ್ಲಿ ಬೀಡನ್ನ ಹಾಕ್ಕೊಳ್ಳಿ. ಇದನ್ನು ಈ ಥರ ಮಾಡಿಕೊಂಡು ಬೀಡನ್ನ ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಕೂಡ ಹಾಕ್ತಿದ್ದೀನಿ ನೋಡಿ. ಓಕೆ, 4 ಬೀಡ್ಗಳನ್ನು ಹಾಕಿದೆ. ಇವಾಗ ಈ ಎರಡನ್ನು ಸೇರಿ ಒಂದು ಗಂಟನ್ನ ಹಾಕ್ತೀನಿ. ಈ ಥರ ನಾಟ್ನ ಹಾಕ್ಕೊಳ್ಳಿ ಎರಡೂ ಸೇರಿ.
ಎರಡು ಸೇರಿ ಒಂದು not. Okay, ಈ ಥರ ನಾಟ್ ಹಾಕ್ಕೊಂಡಿದ್ದೀನಿ. ಇಲ್ಲೂ ಕೂಡ ಒಂದು ನಾಟ್ನ ಹಾಕ್ಕೋತೀನಿ, ಎರಡು ಥ್ರೆಡ್ಗಳನ್ನು ಸೇರಿ. ಓಕೆ, ಈ ಥರ ಒಂದು ನಾಟ್ನ ಮಾಡ್ಕೊಳ್ಳಿ. ಈ ಥರ ಗಂಟು ಹಾಕ್ಕೋಬೇಕು. ನೋಡಿ, ಈ ಥರ ಬರಬೇಕು. ನೋಡಿ, ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೀನಿ. ಹಾಗೆ 150 ಎಳೆ ಕುಚ್ಚನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದನ್ನು ಒಳಗಡೆಯಿಂದ ಹಾಕ್ಕೋಬೇಕು ಈ ಥರ. ಲೆಂತು ನಮಗೆ ಉದ್ದ ಬೇಕಂದರೆ ಉದ್ದ, ಕಡಿಮೆ ಬೇಕಂದರೆ ಕಡಿಮೆ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟು ಸೈಜ್ಗೆ ಕರೆಕ್ಟಾಗಿ ಇಟ್ಕೊಂಡು ಜರಿ ಥ್ರೆಡ್ಡಿಂದ ಕುಚ್ಚನ್ನು ಕಟ್ಕೋಬೇಕು. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಕೊಳ್ಳಿ. ಇವಾಗ ಹೂವು ಪೋಣಿಸ್ತೀವಲ್ಲ, ಆ ಥರ ಒಂದು ಗಂಟು ಹಾಕ್ಕೋಬೇಕು. ಒಂದು 3 to 4 times ಜರಿ ಥ್ರೆಡ್ನ ಸುತ್ತಕೊಂಡು ಬ್ಯಾಕ್ ಸೈಡಲ್ಲಿ ಒಂದು ಸಾರಿ ಈ ಥರ ನೀಡಲ್ನ ಚುಚ್ಕೋಬೇಕು. ಆಮೇಲೆ ಬ್ಯಾಕ್ ಸೈಡಿಂದ ಕೆಳಗಡೆ ಬರೋ ಥರ ನೀಡಲ್ನ ಮಾಡಿಕೊಂಡು ಜರಿ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಎಷ್ಟು ಉದ್ದ ಬೇಕೋ ನೋಡಿ, ಎರಡು ಸೈಜ್ ಕರೆಕ್ಟಾಗಿ ಬ್ಯಾಕ್ ಸೈಡಾಗಿ ಫ್ರಂಟಿಂದ ನೋಡಿಕೊಂಡು ಕರೆಕ್ಟಾಗಿ ಥ್ರೆಡ್ನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ ಡಿಸೈನು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನ್ ಕೂಡ. ಇಲ್ಲೂ ಕೂಡ ಹಾಕಿದ್ದೀನಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ಫುಲ್ ಸಾರಿ ಹಾಕಿ ನೋಡಿ. ಈ ಡಿಸೈನ್ಗೆ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡಬೇಡಿ. ನೋಡಿ, ಇದಕ್ಕೆ ಈ ಥರ ಆರ್ಟ್ ಶೇಪ್ ಬೀಡು ಹಾಗೆ ಒಂದು ಫ್ಲವರ್ ಬೀಡು ಒಳಗಡೆ ಹಾಕೋದಕ್ಕೆ. ಓಕೆ, ಮೊದಲು ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿಟ್ಕೊಂಡಿದ್ದೆ. ಇದಕ್ಕೆ ಕಾಟನ್ ಥ್ರೆಡ್ನೇ ಹಾಕಬೇಕು. ಒಂದು 2 ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ. ಇವಾಗ ಈ ಹಾರ್ಟ್ ಶೇಪ್ ಬೀಡ್ ಹಾಗೆ ಈ ಫ್ಲವರ್ ಬೀಡನ್ನ ಹಾಕಿ, ಫ್ಲವರ್ ಬೀಡನ್ನ ಹಾಕಿದ ಮೇಲೆ ಈ ಥರ ಪೋಣಿಸ್ಕೊಳ್ಳಿ. ಎರಡು ಬೀಡನ್ನ ಈ ಥರ ಪೋಣಿಸ್ಕೋಬೇಕು. ಎರಡು ಬೀಡನ್ನ ಪೋಣಿಸಿದ ಮೇಲೆ ಒಂದು ರೆಡಿ ಮಾಡಿ ಇಟ್ಕೊಂಡಿರೋ ಕುಚ್ಚನ್ನು ತೋರಿಸ್ತೀನಿ ನೋಡಿ. ಈ ಥರ ಕರೆಕ್ಟಾಗಿ ಇರಬೇಕು.
ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರೋ ಕುಚ್ಚಿಗೆ ಈ ಥರ ಒಳಗಡೆಯಿಂದ ನೀಡಲ್ನ ಹಾಕ್ಕೋಬೇಕು. ಈ ಥರ ಪೋಣಿಸ್ಕೋಬೇಕು. ಪೋಣಿಸ್ಕೊಂಡು ಮತ್ತೆ ಬೀಡನ್ನ ಕೆಳಗಡೆಯಿಂದ ನೀಡಲ್ನ ಚುಚ್ಕೊಂಡು ಮೇಲೆ ತಗೊಂಡೋಗಬೇಕು ನೀಡಲ್ನ. ಈ ಥರ ನೋಡಿ, ಕೆಳಗಡೆಯಿಂದ ಅಂದರೆ ಫಿಟ್ಟಾಗಿ ಕೂಡುತ್ತೆ, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ. ಈ ಥರ ಹಾಕಿ ಮತ್ತೆ ಮೇಲ್ಗಡೆ ಒಂದು 2-3 ನಾಟ್ಸ್ ಹಾಕ್ಕೋಬೇಕು. ಒಂದೆರಡರಿಂದ 3 ಸಾರಿ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ಬ್ಯಾಕ್ ಸೈಡ್ ಕೂಡ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ, ಅಂದರೆ ಉಚ್ಚೋದಿಲ್ಲ. ಓಕೆ, ನೋಡಿ ಈ ಥರ ಬಂದಿದೆ. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನು, ತುಂಬಾ ಈಸಿಯಾಗಿ ಮಾಡ್ಕೋಬೋದು. ನೋಡಿ ಈ ಥರ ಬಂದಿದೆ ಡಿಸೈನು. ಇನ್ನೊಂದು ಹಾಕಿದ್ದೀನಿ ನೋಡಿ. ಇದಕ್ಕೆ ನಾವು ಒಂದು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಹಾಕ್ಕೋಬೋದು, ಬಿಗಿನರ್ಸ್ಗೆ ಹೆಲ್ಪ್ ಆಗುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋ ಇದೆ, ನೆಕ್ಸ್ಟ್ ಡಿಸೈನು ಕಂಟಿನ್ಯೂ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ. ಹಾಗೆ ಈ ಡಿಸೈನ್ ಹೇಗಿದೆ ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ, ನೆಕ್ಸ್ಟ್ ಡಿಸೈನ್ಗೆ ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ರೌಂಡ್ ಶೇಪು, ಮೇಲ್ಗಡೆ ಕಟ್ ಕಟ್ ಲೈನ್ಸ್ ಬಂದಿದೆ. ನಾರ್ಮಲ್ ನೀಡಲ್ಗೆ ಸಿಲ್ಕ್ ಥ್ರೆಡ್ನ 8 ಎಳೆ ದಾರನ ಪೋಣಿಸಿಟ್ಕೊಂಡಿದ್ದೀನಿ. ಈ ಥರ ಒಂದು ರಟ್ಟ ತೊಗೊಂಡಿದ್ದೀನಿ, 1 ಇಂಚಿನಷ್ಟು ಕಟ್ ಮಾಡಿಕೊಂಡು ಇದಕ್ಕೆ ಒಂದು not hockey ready ಮಾಡಿ ಇಟ್ಕೊಂಡಿದ್ದೆ. ನೋಡಿ ಇಲ್ಲಿ ಈ ಥರ ಇಟ್ಕೋಬೇಕು ಬೀಡನ್ನ. ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಕೊಂಡು ಒಳಗಡೆಯಿಂದ ತಗೊಂಡು ಬನ್ನಿ ಥ್ರೆಡ್ನ. ಇವಾಗ ಇಲ್ಲಿ ತೋರಿಸಿದ್ನಲ್ಲ ಈ ಸೈಜ್ಗೆ ಕಟ್ ಮಾಡ್ಕೊಂಡಿರೋ ರಟ್ಟು, ಇದನ್ನು ಈ ಥರ ಇಟ್ಕೊಳ್ಳಿ. 1 ಇಂಚಿನಷ್ಟು, ಒಂದು ಬೊಟ್ಟಿನಷ್ಟು ತೊಗೊಂಡಿದ್ದೀನಿ ನಾನು. ಈ ಥರ ಬ್ಯಾಲೆನ್ಸ್ ಮಾಡಿಕೊಂಡು ಮತ್ತೆ ಬ್ಯಾಕ್ ಸೈಡಿಂದ ಅದೇ ಹೋಲ್ಗೆ ನೀಡಲ್ನ ತಗೊಂಡು ಬನ್ನಿ ಹೊರಗಡೆ. ಈ ಥರ ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೋಬೇಕು. ಈ ಥರ ಹೋಗೋ ಚಾನ್ಸಸ್ ಇರುತ್ತೆ, ನಾವು ಕೆಳಗಡೆ ನೀಟಾಗಿ ಇಟ್ಕೋಬೇಕಾಗುತ್ತೆ ಈ ಥರ. ಓಕೆ, ಈ ಥರ ಇಟ್ಕೊಂಡು ಇವಾಗ ಈ ನೀಡಲ್ಗೆ ನಾನು ಸ್ಮಾಲ್ ರೌಂಡ್ ಬೀಡ್ಗಳನ್ನು ಆ್ಯಡ್ ಮಾಡ್ಕೋತೀನಿ, ಗೋಲ್ಡ್ ಕಲರ್. ನೋಡಿ ಈ ಥರ ಬೀಡ್ಸ್ಗಳನ್ನು ಹಾಕ್ತೀನಿ. ಒಂದು 4ರಿಂದ 5 ಬೀಡ್ಸ್ಗಳನ್ನು ಹಾಕ್ಕೊಳ್ಳಿ. 4ರಿಂದ 5 ಬೀಡ್ಸ್ ಹಾಕಿ ಮತ್ತು ಬ್ಯಾಕ್ ಸೈಡಿಂದ ನೀಡಲ್ನ ಆ ಬೀಡ್ ಹೋಲ್ನಿಂದ ಹೊರಗಡೆ ತನ್ನಿ.
ಈ ಥರ ತರಬೇಕು. ಈ ಥರ ಇವಾಗ ನಾನು ಬೀಡ್ ಹಾಕ್ದೇನೆ ಒಂದು ಸಾರಿ ಈ ನೀಡಲ್ನ ಬ್ಯಾಕ್ ಸೈಡಿಂದ ಹೊರಗಡೆ ತರ್ತೀನಿ. ಓಕೆ ನೋಡಿ, ನಿಧಾನಕ್ಕೆ ಬ್ಯಾಕ್ ಸೈಡಿಂದ ಈ ಥರ ತಗೊಂಡು ಬರಬೇಕು. ಬೀಡ್ ಹಾಕಿಲ್ಲ ಇವಾಗ. ಇವಾಗ ಮತ್ತೆ ಒಂದು 4 ಬೀಡ್ಗಳನ್ನು ಹಾಕಿದ್ದೀನಿ. ಮತ್ತೆ ಬ್ಯಾಕ್ ಸೈಡಿಂದ ಫ್ರಂಟ್ಗೆ ತರಬೇಕು. ಈ ಥರ ತಗೊಂಡು ಬನ್ನಿ. ಇವಾಗ ಮತ್ತೆ ಬೀಡ್ ಹಾಕ್ದೇನೆ ಮತ್ತೆ ಇವಾಗ ಒಂದು 2 ಬೀಡ್ಗಳನ್ನು ಮಾತ್ರ ಹಾಕ್ತಿದ್ದೀನಿ, ಜಾಸ್ತಿ ಬೀಡ್ ಬೇಡ. ಹಾಕಿ ಮತ್ತೆ ಬ್ಯಾಕ್ ಸೈಡಿಂದ ನೀಡಲ್ನ ಮುಂದ್ಗಡೆ ತರಬೇಕು. ಇವಾಗ ಮತ್ತೆ ಬೀಡ್ ಹಾಕ್ದೇನೆ ಇನ್ನೊಂದು 2 ಸಾರಿ ಈ ಥರ ಮಾಡ್ಕೊಳ್ಳಿ. ನೋಡಿ, ನಾನು ಇವಾಗ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಜರಿ ಥ್ರೆಡ್ನ ಈ ಥರ ನಾರ್ಮಲ್ ನೀಡಲ್ಗೆ ಪೋಣಿಸಿಟ್ಕೊಂಡಿದ್ದೆ. ಇವಾಗ ಈ ರೆಟ್ನ ನಿಧಾನಕ್ಕೆ ತಕ್ಕೊಳ್ಳಿ. ಈ ಥರ ತಕ್ಕೊಂಡು ಈ ಥರ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ಬ್ಯಾಕ್ ಸೈಡಿಂದ ನೀಡಲ್ನ ಚುಚ್ಕೊಳ್ಳಿ. ಎಲ್ಲ ಥ್ರೆಡ್ನೂ ಬ್ಯಾಲೆನ್ಸ್ ಮಾಡ್ಕೋಬೇಕು. ಒಂದು 4ರಿಂದ 5 ಸಾರಿ ಈ ಥರ ಜರಿ ಥ್ರೆಡ್ನ ಸುತ್ಕೊಂಡ್ಬಿಡಿ ಮೊದಲೇ. ಜಾಸ್ತಿ ಜರಿ ಥ್ರೆಡ್ ದಪ್ಪ ಬೇಕಂದರೆ ದಪ್ಪ ಕೂಡ ಮಾಡ್ಕೋಬೋದು. ಇವಾಗ ಬ್ಯಾಕ್ ಸೈಡಿಂದ ಈ ನೀಡಲ್ನ ಒಂದು ಸಾರಿ ಈ ಥರ ಮಾಡಿಕೊಂಡು ಕೆಳಗಡೆ ತರಬೇಕು. ನೀಡಲ್ನ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಥ್ರೆಡ್ನ ಎಲ್ಲ ತೆಗೆದಿದ್ದೀನಿ. ಈ ಥರ ಕಾಣಿಸುತ್ತೆ ನೋಡಿ. ಈ ಥರ ನೀವು ಫುಲ್ ಸ್ಯಾರಿ ಪುಟ್ ಪುಟ್ಟದಾಗಿ ಮಾಡ್ಕೋಬೋದು. ಇದೇ ಬೀಡ್ಗೆ ಇನ್ನೊಂದು ಥರ ಕುಚ್ಚನ್ನ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ ನೋಡಿ. ಕ್ರೋಶ ನೀಡಲ್ನಿಂದ ಒಂದು ಹೋಲ್ನ ಮಾಡ್ಕೊಳ್ಳಿ ಸೀರೆಗೆ.
ಇವಾಗ ರೆಡಿ ಮಾಡಿ ಇಟ್ಕೊಂಡಿರೋ ಕುಚ್ಚನ್ನ ಬ್ಯಾಕ್ ಸೈಡಿಂದ ಈ ಥರ ತರಬೇಕು. 137 ಇದೆ ಇದು ಕುಚ್ಚು. ಇದನ್ನು ಈ ಬೀಡ್ ಒಳಗಡೆ ಹಾಕಬೇಕು. ನೋಡಿ, ಇದ್ರ ಒಳಗಡೆ ಈ ಕುಚ್ಚನ್ನ ಹಾಕ್ಕೊಳ್ಳಿ. ಹಾಕಿ ಹೊರಗಡೆ ತರಬೇಕು ಕುಚ್ಚು. ನೋಡಿ ಈ ಥರ. ಇವಾಗ ಉದ್ದ ನೋಡಿ ನಮಗೆ ಎಷ್ಟು ಬೇಕು ನೋಡಿ, ಕರೆಕ್ಟಾಗಿ ಸಮವಾದ ರೀತಿಯಲ್ಲಿ ಇಟ್ಕೋಬೇಕು. ಈಗ ನಾರ್ಮಲ್ಲಾಗಿ ಜರಿ ಥ್ರೆಡ್ಡಿಂದ ಕುಚ್ಚು ಹಾಕ್ತೀವಲ್ಲ, ಆ ಥರ ಹಾಕಿದರೆ ಸಾಕು. ಈ ಥರ ಒಂದು ನಾಟ್ ಹಾಕ್ಕೊಂಡ್ಮೇಲೆ ಒಂದು 3 to 4 times ಜರಿ ಥ್ರೆಡ್ನ ಸುತ್ಕೋಬೇಕು. ಒಂದೇ ಬೀಡಿಂದ ತುಂಬಾ ರೀತಿಯಾದ ಜಾಸ್ತಿ ತರಹದ ನಾವು ಕುಚ್ಚುಗಳನ್ನು ಮಾಡ್ಕೋಬೋದು. ಇಲ್ಲಿ ನಾನು ಎರಡು ಥರದ ಕುಚ್ಚುಗಳನ್ನು ತೋರಿಸಿದ್ದೀನಿ ಈ ಬೀಡಿಂದ ಮಾಡ್ಕೊಳ್ಳೋದು. ನೀವು ಫುಲ್ ಸ್ಯಾರಿಗೆ ಹಾಕಿ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಕಟ್ ಮಾಡ್ಕೋತೀನಿ ನೋಡಿ, ಪುಟ್ಟ ಪುಟ್ಟದಾಗಿ ಚೆನ್ನಾಗಿ ಕಾಣಿಸುತ್ತೆ. ಈ ಡಿಸೈನ್ಗೆ ಒಂದು 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಈ ಸೆಕೆಂಡ್ ಹಾಕಿದ್ನಲ್ಲ, ಅದಕ್ಕೆ ಒಂದು 250 ಆದರೆ ಸಾಕು. ನೆಕ್ಸ್ಟ್ ಡಿಸೈನ್ ಇದೆ, ಕಂಟಿನ್ಯೂ ಮಾಡಿ. ಇದಕ್ಕೆ ನೋಡಿ, ಮೊದಲೇ ನಾನು ರಿಂಗ್ ಬೀಡ್ಗೆ ಈ ಥರ ಕುಚ್ಚುಗಳನ್ನು ಹಾಕಿದ್ದೆ. ಈ ಥರ ನಾರ್ಮಲ್ ರಿಂಗಿಗೆ ಕುಚ್ಚನ್ನ ಕಟ್ಟಿ ಇಟ್ಕೊಂಡಿದ್ದೆ. ಇದನ್ನು ಯಾವ ಥರ ಸೀರೆಗೆ ಅಟ್ಯಾಚ್ ಮಾಡ್ಕೋಬೇಕಂತ ತೋರಿಸ್ತೀನಿ ನೋಡಿ. ಈ ಹೋಲು ಮಿಡಲ್ನಲ್ಲಿ ಬರಬೇಕು, ಆ ಥರ ಕುಚ್ಚನ್ನ ಹಾಕಿ ರೆಡಿ ಮಾಡಿ ಇಟ್ಕೊಳ್ಳಿ. ಓಕೆ ನೋಡಿ, ಈ ಥರ ಮಿಡಲ್ನಲ್ಲಿ ಬರಬೇಕು ಇದು ಹೋಲು. ಇದಕ್ಕೆ ಈ ಥರ ಬೀಡ್ಗಳನ್ನು ತಗೊಂಡಿದ್ದೀನಿ. ಹಾಗೆ ಸ್ಮಾಲ್ ರೌಂಡ್ ಬೀಡ್, ಎರಡು ಥರದ ಬೀಡ್ಗಳನ್ನು ಯೂಸ್ ಮಾಡ್ಕೋತಿದ್ದೀನಿ ಈ ಡಿಸೈನ್ಗೆ. ಮೊದಲು ನೋಡಿ, ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಬ್ಯಾಕ್ ಸೈಡಿಂದ ಇಲ್ಲಿ ಹೋಲ್ ಇರುತ್ತಲ್ಲ ಕೆಳಗಡೆ, ಇಲ್ಲಿ ಹೋಲ್ ಇರುತ್ತಲ್ಲ, ಇಲ್ಲಿ ಹಾಕ್ಕೋತೀನಿ ಮೊದಲು ನೀಡಲ್ನ. ಸ್ವಲ್ಪ ನಿಧಾನವಾಗಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡ್ಮೇಲೆ ಈ ಥರ ನೀಡಲ್ ಥ್ರೆಡ್ನ ಮೇಲೆ ತೆಗೆದು ಈ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಮೀಡಿಯಮ್ ಸೈಜ್ ಬೀಡನ್ನ ಆ್ಯಡ್ ಮಾಡಿಕೊಂಡು ಒಳಗಡೆಯಿಂದ ನೋಡಿ ತೋರಿಸ್ತೀನಿ. ಒಳಗಡೆಯಿಂದ ಈ ಹೋಲ್ನಲ್ಲಿ ನೀಡಲ್ನ ಹೊರಗಡೆ ತೆಗೀರಿ. ಮತ್ತು ಇವಾಗ ಒಂದು ಸ್ಮಾಲ್ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ನೋಡಿ ಈ ಥರ ಕಾಣಿಸುತ್ತೆ. ಇದನ್ನು ಇವಾಗ ಸೀರೆಗೆ ಸ್ಟಿಚ್ ಮಾಡಬೇಕು. ಒಂದು 4 to 5 times stitch ಮಾಡ್ಕೊಳ್ಳಿ. ನಾನು ಒಂದು ಎರಡೆರಡು ಕುಚ್ಚನ್ನ ಮಾತ್ರ ತೋರಿಸ್ತಾ ಇರೋದು. ನೀವು ಫುಲ್ ಸೀರೆಗೆ ಹಾಕ್ತಾ ಇದ್ದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಇನ್ನೊಂದು ಹಾಕಿ ತೋರಿಸ್ತೀನಿ. ಎರಡು ಥರ ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ನೋಡಿ, ಎರಡು ರೀತಿಯ ಕಲರ್ನ ಥ್ರೆಡ್ನ ಹಾಕಿದ್ದೀನಿ. ಇದಕ್ಕೂ ಕೂಡ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು. ಈ ಡಿಸೈನ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಾ ಇದ್ದೀನಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಓಕೆ, ಕಾಟನ್ ಥ್ರೆಡ್ನ ತೊಗೊಂಡಿದ್ದೀನಿ, ನಾರ್ಮಲ್ ನೀಡಲ್ಗೆ ಪೋಣ್ಸ್ ಇಟ್ಕೊಂಡಿದ್ದೀನಿ. ಮೊದಲು ಈ ಥರ ಸೀರೆಗೆ ಒಂದು ನೀಡಲ್ನ ಚುಚ್ಕೋಬೇಕು. ಆಮೇಲೆ ಮತ್ತೊಂದು ಸಾರಿ ನಾಟ್ನ ಹಾಕ್ಕೋತೀನಿ. ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ, ಒಂದು 2ರಿಂದ 3 ಸಾರಿ ಹಾಕ್ಕೊಳ್ಳಿ. ಇದಕ್ಕೆ ಬೀಡ್ಗಳನ್ನು ಹಾಕ್ಕೊಳ್ಳೋಣ. ಇವಾಗ ಮೊದಲು ಒಂದು ಸ್ಮಾಲ್ ರೌಂಡ್ ಬೀಡನ್ನ ಹಾಕ್ಕೋತೀನಿ, ಗೋಲ್ಡ್ ಕಲರು. ಫಿಫ್ತ್ ಡಿಸೈನ್ ಫ್ರೆಂಡ್ಸ್ ಇದು. ಇವಾಗ ಹಾರ್ಟ್ ಶೇಪ್ ಬೀಡ್, ಈ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಇದಾದಮೇಲೆ ಮತ್ತೊಂದು ರೌಂಡ್ ಬೀಡ್ ಫಸ್ಟ್ ಹಾಕಿದ್ವಲ್ಲ ಅದೇ, ಇದನ್ನು ಹಾಕ್ತೀನಿ. ಮತ್ತು ಇವಾಗ ಇನ್ನೊಂದು ಥರದ ಬೀಡನ್ನ ಆ್ಯಡ್ ಮಾಡ್ಕೋತೀನಿ, ಈ ಬೀಡನ್ನು. ಇದಾದಮೇಲೆ ಮತ್ತೊಂದು ರೌಂಡ್ ಬೀಡ್, ಈ ಬೀಡನ್ನ ಹಾಕ್ತಿದ್ದೀನಿ. ಓಕೆ, ಈ ಥರ ಆಗಿದೆ. ಇವಾಗ ಇದಕ್ಕೆ ಕುಚ್ಚನ್ನ ಹಾಕ್ಕೊಳ್ಳೋಣ. ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ ಕುಚ್ಚನ್ನ ನಾನು. ಓಕೆ, ಇವಾಗ ರೆಡಿ ಮಾಡ್ಕೊಂಡಿರೋ ಕುಚ್ಚಲ್ಲಿ ಈ ನೀಡಲ್ನ ಹಾಕಬೇಕು. ಒಳಗಡೆ ಈ ಥರ ಹಾಕ್ಕೊಳ್ಳಿ ನೀಡಲ್ನ ಹಾಕಿ ಮತ್ತೆ ಕೆಳಗಡೆಯಿಂದ ಬೀಡ್ಸ್ಗೆ ನೀಡಲ್ನ ಚುಚ್ಚಿ ಥ್ರೆಡ್ನ ಹೊರಗಡೆ ತೆಗಿಬೇಕು. ಈ ಥರ ಚುಚ್ತಾ ಹೋಗಿ ಕೆಳಗಡೆಯಿಂದ ಬೀಡನ್ನ ಮೇಲ್ಗಡೆ ಬರೋವರೆಗೂ ನೀಡಲ್ನ ಚುಚ್ಕೊಂಡು ಥ್ರೆಡ್ನ ತೆಗಿಬೇಕು. ಪ್ರತಿಯೊಂದು ಬೀಡಿಂದನೂ ಥ್ರೆಡ್ನ ತಕ್ಕೊಳ್ಳಿ, ಥ್ರೆಡ್ನ ಫುಲ್ ತಕ್ಕೊಳ್ಳಿ ಹೊರಗಡೆ. ಓಕೆ, ಈ ಥರ ತೆಗೆದು ಸೀರೆಗೆ ಒಂದು 3-4 ಗಂಟುಗಳನ್ನು ಹಾಕಿ, ಒಂದು ನೀಡಲ್ನ ಒಂದು 4ರಿಂದ 5 ಸರಿ ಚುಚ್ಕೊಂಡು ನಾಟ್ನ ಹಾಕ್ಕೋಬೇಕು.
ಈ ಥರ ನಾಟ್ನ ಹಾಕ್ಕೊಳ್ಳಿ. ನಾನೊಂದು ಒಂದು ಸಾರಿ ಹಾಕಿದ್ದೀನಿ. ನೀವು ಸೀರೆಗೆ ಹಾಕ್ತಾಯಿದ್ದರೆ ಒಂದು 4ರಿಂದ 5 ಹಾಕ್ಕೊಳ್ಳಿ. ನೋಡಿ ಈ ಥರ ಬಂದಿದೆ. ಇನ್ನೊಂದು ಹಾಕ್ತೀನಿ ಇದೇ ಥರ. ಈ ಡಿಸೈನ್ಗೆ ನಾವು 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ಈ 5 ಡಿಸೈನ್ಗಳು ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Thank you friends, thank you for watching.